ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಶ್ರೀ ಕನಕದಾಸರ ನೌಕರರ ಸಂಘದ ಮೈಸೂರು ನಗರ ಹಾಗೂ ಗ್ರಾಮಾಂತರ ವಿಭಾಗದ ವತಿಯಿಂದ ನಗರದ ಚಿಕ್ಕಮ್ಮನಿಕೇತನ ಕಲ್ಯಾಣ ಮಂಟಪದಲ್ಲಿ ಭಾನುವಾರ ಹಮ್ಮಿಕೊಳ್ಳಲಾಗಿದ್ದ ಶ್ರೀ ಕನಕದಾಸರ 537ನೇ ಜಯಂತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಅವರು ಕಾರ್ಯಕ್ರಮ ಕುರಿತಂತೆ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಶಾಸಕರಾದ ಕೆ. ಹರೀಶ್ ಗೌಡ, ಮಾಜಿ ಶಾಸಕರಾದ ಎಂ.ಕೆ. ಸೋಮಶೇಖರ್, ಮೂಡಾ ಮಾಜಿ ಅಧ್ಯಕ್ಷರಾದ ಕೆ. ಮರಿಗೌಡ, ರಾಜ್ಯ ಪ್ರದೇಶ ಕುರುಬರ ಸಂಘದ ಮಾಜಿ ಅಧ್ಯಕ್ಷ ಸುಬ್ರಹ್ಮಣ್ಯ, ಹುಣಸೂರಿನ ಕಾವೇರಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಸಂಸ್ಥಾಪಕ ಡಾಕ್ಟರ್ PS Lohith, ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆಯ ಅಧ್ಯಕ್ಷ KS Shivaramu, ಹಿರಿಯ ಕಾರ್ಮಿಕ ಮುಖಂಡ ಎಂ ಮಲ್ಲಯ್ಯ, KSRTC Mysuru ಗ್ರಾಮಾಂತರ ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿ ಬಿ ಶ್ರೀನಿವಾಸ್, KSRTC Mysuru ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿ HT Veeresh, ಸಂಘದ ಅಧ್ಯಕ್ಷರು ಜವರೇಗೌಡ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ನಾನು ತುರ್ತಾಗಿ ಬರೋದೇ ಇಲ್ಲ ಅಂತ ಹೊರಟ್ಬಿಟ್ಟಿದ್ದೆ. ಇನ್ನೂ ನಾಲ್ಕೈದು ಕಾರ್ಯಕ್ರಮ ಇತ್ತು, ಇಲ್ಲೆಲ್ಲ ಇದ್ದಾರೆ ಮಾಡ್ತಾರೆ ಅಂತೇಳಿ. ಜವರೇಗೌಡ ಬಂದು ಏನಿದ್ರು ಇಲ್ಲಿ ಬಂದು ಎಳ್ಕೊಬಂದು ದೀಪ ಹಚ್ಬಿಟ್ಟು ಶುಭ ಕೋರಿ ಹೇಳು ಹೋಗಿ ಅಂತೇಳಿ. 40 ವರ್ಷದಿಂದ ನಾನು ಸಿದ್ದರಾಮಯ್ಯನವರು ಶುಭ ಕೋರ್ತಾನೆ ಇದ್ದೀವಿ. 1989ರಿಂದ ಇಲ್ಲಿ ತನಕ ನಾನು ಸಿದ್ದರಾಮಯ್ಯನವರು ಮೊದಲನೇ ಬಾರಿಗೆ ರಾಜ್ಯಾದ್ಯಂತ ಕನಕ ಜಯಂತಿ ಮಾಡಬೇಕು ಅಂತ ಇವರು ಶುರು ಮಾಡೋದು 1989ರಲ್ಲಿ, 87ರಲ್ಲಿ ಆವಾಗ ಶುರು ಮಾಡಿದ್ವಿ. ಆವಾಗ ಏನು ಮಾಡಿದ್ರು, ಬರೀ ಕುರುಬರ ಸಂಘನೇ ಮಾಡೋಣ ಅಂತ ಓಡ್ತಾ ಇದ್ರು. ನಾನು ಕುರುಬರ ಸಂಘ ಮಾಡಿ ಬೇರೆಯವರು ನಮ್ಮ ಆಗದೇ ಇದ್ದವರು ಜಾತಿ ಸಂಘಟನೆ ಮಾಡ್ತಾರೆ ತಿಳ್ಕೊಳ್ತಾರೆ, ಅದಕ್ಕೆ ನಾವು ಅಹಿಂದ ಮಾಡೋಣ, ಎಲ್ಲ ದಲಿತರು ಹಿಂದುಳಿದ ಎಲ್ಲ ಸೇರ್ಕೊಂಡು ಮಾಡೋಣ. ಯಾಕೆಂದ್ರೆ ಕನಕದಾಸರ ಸಂದೇಶ ಅದೇನೆ, ಮನುಷ್ಯನ ಹುಟ್ಟಿನ ಬಗ್ಗೆ, ಸಮಾನತೆ ಬಗ್ಗೆ, ಮಾನವ ಹಕ್ಕುಗಳ ಬಗ್ಗೆ ಅವರು ದೊಡ್ಡ ಸಂದೇಶವನ್ನು ಕೊಟ್ಟಿದ್ದಾರೆ. ಸಮಾಜ ಕಟ್ಟಬೇಕು, ಸಮಾಜ ಯಾವ ತಳಹದಿಯಲ್ಲಿರಬೇಕು ಅಂತೇಳಿ ಅವರು ಕೊಟ್ಟಿರೋದ್ರಿಂದ ಅಂಥ ಒಂದು ಮಹಾತ್ಮನ ವಿಚಾರಗಳನ್ನು ಈ ಅಹಿಂದ ಸಮುದಾಯಗಳ ಅಡಿಪಾಯದ ಮೇಲೆ ಭದ್ರವಾಗಿ ಕಟ್ಟೋಣ ಅಂತೇಳಿ ಅವತ್ತು ಮಾಡಿದಂಥ ಚಳುವಳಿಗಳು, ಜಾಗೃತಿ ಸಭೆಗಳು ಇಂದು ಎಲ್ಲ ರಾಜ್ಯದ ಮೂಲೆ ಮೂಲೆಯಲ್ಲಿ ಕನಕ ಜಯಂತಿಯನ್ನ, ಕನಕನ ಸಂದೇಶವನ್ನ ಸ್ಮರಿಸ್ತಾ ಜನರು ಕನಕ ಅನ್ನೋರು ಒಬ್ಬರು ಈ ಥರ ಇದ್ರ, ಕುಲ ಕುಲ ಕುಲವೆಂದು ಒಡೆದಾಡಿದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಬಲ್ಲಿರ ಹೇಳಿದ ಮೇಲೆ ನಾವು ಯಾಕೆ ಜಗಳ ಆಡ್ತಾ ಇದ್ದೀವಿ? ನಾವು ಯಾಕೆ ಜಾತಿ ಹೆಸರಿನಲ್ಲಿ ಭೇದ ಭಾವ ಮಾಡ್ತಾ ಇದ್ದೀವಿ? ಜಾತಿಯನ್ನು ಯಾಕೆ ಅಷ್ಟೊಂದು ಬಲವಾಗಿ ಸಮರ್ಸ್ತಾ ಇದ್ದೀವಿ? ಸಿದ್ದರಾಮಯ್ಯನವರ ಆಡಳಿತ, ಸಿದ್ದರಾಮಯ್ಯ ನಾಯಕತ್ವ ಜಾತಿಯನ್ನು ಮೀರಿದಂಥ ನಾಯಕತ್ವ ಅಲ್ವಾ? ಆಗದೇ ಇದ್ದವರೆಲ್ಲ ಮೊಸರಲ್ಲಿ ಕಲ್ಲುಡುಕ ಕೆಲಸ ಮಾಡ್ತಾ ಇದ್ದಾರಲ್ಲ, ಈ ಸಮುದಾಯಗಳು ಎಚ್ಚೆತ್ಕೋಬೇಕು. ಕೂತ್ಕೊಳ್ಳೋಕ್ಕಾಗದಿದ್ರು, ನಿಂತ್ಕೊಳ್ಳೋಕ್ಕಾಗದಿದ್ರು ಎಲ್ಲ ಮಾತಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಒಂದು ನಾಯಕತ್ವವನ್ನು ಪ್ರಶ್ನೆ ಮಾಡ್ತಕ್ಕಂಥ ಪರಿಸ್ಥಿತಿಯನ್ನು ಮುಟ್ಟಿದ್ದೀವಿ ಅಂದರೆ ಹೇಗೆ ಜಾತಿವಾದ ಹಿಂದುಳಿದ ವರ್ಗಗಳನ್ನು, ಶೋಷಿತ ಸಮುದಾಯಗಳನ್ನು ಮೂಲೆಗುಂಪು ಮಾಡತಕ್ಕಂಥ ಅಥವಾ ವ್ಯಕ್ತಿಹರಣ ಮಾಡ್ತಕ್ಕಂಥ, ಚಾರಿತ್ರ್ಯಹರಣ ಮಾಡ್ತಕ್ಕಂಥ ಕೆಲಸದಲ್ಲಿ ತೊಡಗಿದ್ದಾರೆ ಅನ್ನೋದು ಈ ಸಮುದಾಯಗಳಿಗೆ ಎಚ್ಚರಿಕೆ ಆಗಬೇಕು. ಜೊತೆಗೆ ಕನಕನ ಸಂದೇಶಗಳು ಅವರ ಒಳಗೂ ಒಕ್ಕಿದ್ರೆ ಅವರಲ್ಲಿರ್ತಕ್ಕಂಥ ಕೀಳರಿಮೆ ತೊಡೆದು ಮನುಷ್ಯರೆಲ್ಲ ಒಂದೇ ಅಂತಕ್ಕಂಥ ಭಾವನೆ ಬರೋ ರೀತಿಯಲ್ಲಿ ನಾವು ಜಾಗೃತಿ ಕೆಲಸದಲ್ಲಿ ತೊಡಗಿಸ್ಕೊಳ್ಳೋಣ ಅಂತೇಳಿ ನಿಮಗೆಲ್ಲ ಶುಭ ಕೋರಿ ನಾನು ತುರ್ತಾಗಿ ಹೋಗ್ಬೇಕಂದ್ರೆ ನಾನು ಪರವಾಗಿಲ್ಲ, ಒಳ್ಳೆ ಕೆಲಸ ಮಾಡಿದ್ದಾರೆ ಮಲ್ಲಯ್ಯನವರು ಅಂತೇಳಿ ಅವ್ರಿಗೆ ನಾನು ಅಭಿನಂದನೆ ಈ ಸಂದರ್ಭದಲ್ಲಿ ಹೇಳಿದ್ದೇನೆ. ಈಗ ವೇದಿಕೆಯಲ್ಲಿ ನಮ್ಮ ಹರೀಶ್ಗೌಡರು, ಸೋಮಶೇಖರು, ಮರಿಗೌಡರು.